ಎಸ್. ಟಿ. ಸೋಮಶೇಖರ ಶ್ರಮದಿಂದ ನಾನು ಗೆದ್ದು ಬಂದಿದ್ದೀನಿ. ಎಲ್ಲ ಮತದಾರರಿಗೂ ಕೃತಜ್ಞತೆಗಳು.
ಗೆಲ್ತೀವಿ ಅಂತ ಎಕ್ಸ್ಪೆಕ್ಟ್ ಮಾಡಿದ್ರ ಸರ್?
ನಾವು ಇನ್ನೂ ಹೆಚ್ಚಿಗೆ ಲೀಡರ್ ಗೆಲ್ತೀವಿ ಅಂತ ಎಕ್ಸ್ಪೆಕ್ಟ್ ಮಾಡಿದ್ದು. ದುಡ್ಡು ಕೆಲಸ ಮಾಡಿ ನಮಗೆ ಸೇವೆಗೆ ಎಷ್ಟು ಬೇಕೋ ಅಷ್ಟೇ ಮಾಡಿದೆ.
ಅಂದ್ರೆ ಹಣದ ಹೊಳೆನೇ ಹೊಳಿತು ಅಂತ ಹೇಳ್ತೀರಾ ಸರ್?
ಕಡಿಮೆ ಅಂತರದಿಂದ ಗೆದ್ದಿದ್ದೀವಿ.
ಒಳೆಗಿಂತ ಜಾಸ್ತಿ ಒಳ್ಳೆಯರಿತ್ತು.
ಹೈ ವೋಲ್ಟೇಜ್ ಕ್ಷೇತ್ರ ಏನ್ ಹೇಳ್ತಾ ಇದ್ದೀರಾ ಸರ್?
ಹಾಂ,
ಹೈ ವೋಲ್ಟೇಜ್ ಕ್ಷೇತ್ರ ಆಗಿತ್ತು ಈ ಚುನಾವಣೆ.
ಹೌದು, ಎಸ್. ಟಿ. ಸೋಮಶೇಖರ ಶ್ರಮದಿಂದ ನಾನು ಗೆದ್ದು ಬಂದಿದ್ದೀನಿ.
ಎಲ್ಲ ಮತದಾರರಿಗೆ ಏನ್ ಹೇಳ್ತೀರಾ ಸರ್?
ಹಾಂ, ಎಲ್ಲ ಮತದಾರರಿಗೂ ಕೃತಜ್ಞತೆಗಳು.
ಎಲ್ಲ ಮತದಾರರಿಗೆ ಏನ್ ಹೇಳ್ತೀರಾ ಸರ್? ಓಕೆ, ನೀವು ಹೇಳಿರೋ ಪ್ರಣಾಳಿಕೆ ಈಡೇರಿಸ್ತೀರಾ ಸರ್?
100% ಈಡೇರಿಸ್ತೀನಿ.
ರೈತರಿಗೆ ಯಾವ ರೀತಿ ತಾವು ಸವಲತ್ತು ಕೊಡಿಸ್ತೀರಾ ಸರ್?
100ಕ್ಕೆ 200ರಷ್ಟು.
ರೈತರಿಗೆ ಏನೇನು ಬೇಕೋ ಸವಲತ್ತು ನನಗೆ ಗೊತ್ತಿದೆ, ಅದನ್ನು ನಾನು ಪೂರ್ಣಗೊಳಿಸ್ತೀನಿ. Thank you.